ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಇನ್ನೇನು KSRTC ಮತ್ತು NWKRTC ಎರಡೂ ಕೂಡ ನೇಮಕಾತಿನ ಕೊನೆಯ ಹಂತಕ್ಕೆ ನಾವು ತಲುಪಿದ್ದೀವಿ. KSRTCನವರು ಆಲ್ರೆಡಿ ನಿನ್ನೆಯಿಂದ ಅಂದರೆ 16ನೇ ತಾರೀಕಿಂದ ಕೌನ್ಸಿಲಿಂಗನ್ನು ನಡೆಸ್ತಾ ಇದ್ದಾರೆ. ಇವತ್ತು 17ನೇ ತಾರೀಕು. ಇವತ್ತು ಸಾರಿಗೆ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅವರು ಇವತ್ತು 50ಕ್ಕೆ 50 ಹೊಡೆದಿರುವಂಥ ಅಭ್ಯರ್ಥಿಗಳಿಗೆಲ್ಲರಿಗೂ ಕೂಡ ನೇಮಕಾತಿ ಪತ್ರನ ಕೊಡ್ತಾ ಇದ್ದಾರೆ. ಮತ್ತು ನಾಳೆಯಿಂದ ಅಂದರೆ 18ನೇ ತಾರೀಕಿಂದ NWKRTCನಲ್ಲೂ ಕೂಡ ಕೌನ್ಸಿಲಿಂಗನ್ನು ನಡೆಯುತ್ತೆ. ಸೊ ಹಾಗಾಗಿ ಈಗ ನೇಮಕಾತಿ ಹಂತನ ಕೊನೆಯ ಹಂತ ತಲುಪಿರೋದ್ರಿಂದ ಅಭ್ಯರ್ಥಿಗಳಲ್ಲಿ ನಾನು ಕೆಲವೊಂದು ವಿಷಯಗಳನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಎರಡೂ ಕಡೆ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ ಇನ್ನೂ ಕೊನೆಯ ಹಂತದಲ್ಲಿ ನಾನು ನಿಮಗೆ ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನೇಮಕಾತಿ ಯಾವ ಥರ ನಡೀತಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ಸೊ ನೇಮಕಾತಿ ಯಾವ ಥರ ನಡೀತಿದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಸೊ ಇವಾಗ ಏನು ನಡೀತಿದೆಯಲ್ಲ KSRTC ಮತ್ತು NWKRTC ನೇಮಕಾತಿ ಕಂಪ್ಲೀಟಾಗಿ ಪಾರದರ್ಶಕವಾಗಿ ನಡೀತಾ ಇದೆ. 100% 0.1% ಕೂಡ ಎಲ್ಲೂ ಭ್ರಷ್ಟಾಚಾರ ನಡೀತಿಲ್ಲ. ಇದು ಮೇನ್ ಆಗಿ ಎಲ್ಲ ಅಭ್ಯರ್ಥಿಗಳು ನೀವು ತಿಳ್ಕೋಬೇಕಾಗಿರುವಂಥ ವಿಷಯ. ಯಾಕಂತಂದರೆ ಈಗ ನಾವು ಮುಂಚೆಯಿಂದನೂ ಕೂಡ ಹೇಳ್ಕೊಂಡ್ಬಂದ್ವಿ, ನೀವು ಯಾರಿಗೂ ದುಡ್ಡು ಕೊಡಬೇಡಿ, ಕೆಲಸ ಮಾಡಿಸ್ಕೊಡ್ತೀವಿ ಅಂತೆಲ್ಲ ನಿಮಗೆ ಬ್ರೋಕರ್ಗಳೆಲ್ಲ ಬಂದು ನಿಮ್ಮನ್ನು ಸಂಪರ್ಕ ಮಾಡ್ತಿದ್ದಾರೆ ಅಂತ ಹೇಳಿದ್ವಿ. ಆ ಟೈಮಲ್ಲೂ ಕೂಡ ಸುಮಾರು ಜನ ಅಭ್ಯರ್ಥಿಗಳು ಯಾರ್ಯಾರಿಗೂ ಹೊರಗಡೆ ಅಭ್ಯರ್ಥಿಗಳಿಗೆ, ಹೊರಗಡೆ ವ್ಯಕ್ತಿಗಳಿಗೆ ದುಡ್ಡು ಕೊಟ್ಟು ಮೋಸ ಹೋಗಿದ್ದಾರೆ. ಈ ಹಂತದಲ್ಲೂ ಕೂಡ ನೀವು ಮೋಸ ಹೋಗಬಾರ್ದು ಅನ್ನೋ ವಿಷಯಕ್ಕೆ ನಾನು ನಿಮ್ಗೆ ಎಚ್ಚರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಇದನ್ನು ಪಾರದರ್ಶಕವಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ನಿನ್ನೆ ಎದುರುಗಡೆ ನಿಂತ್ಕೊಂಡೇ ನೋಡಿದ್ದೀವಿ, ಸರಿನಾ? ಸೊ ಇದೇ ಥರ NWKRTCನಲ್ಲೂ ಕೂಡ ಮಾಡ್ತಾರೆ. ಕಂಪ್ಲೀಟ್ ಸ್ಕ್ರೀನಲ್ಲೇ ಮಾಡ್ತಾ ಇರೋದ್ರಿಂದ ಏನು ಯಾವುದೇ ಕಾರಣಕ್ಕೂ ಅವರಲ್ಲಿ ಭ್ರಷ್ಟಾಚಾರ ನಡೆಯೋಕ್ಕೆ ಅವಕಾಶನೂ ಕೊಟ್ಟಿಲ್ಲ. ಈ ಸತಿ ಅದು ಆಗೋದು ಇಲ್ಲ. ಯಾಕಂತಂದರೆ ಎಲ್ಲ ಅಭ್ಯರ್ಥಿಗಳು ನಾವು ಎಚ್ಚರಿಕೆಯಿಂದ ಇರೋದ್ರಿಂದ, ಪ್ರತಿಯೊಂದನ್ನು ಗಮನಿಸ್ತಾ ಇರೋದ್ರಿಂದ, ಮತ್ತು ಪ್ರತಿಯೊಂದನ್ನು ನಾವು ಈ ಟೈಮಲ್ಲಿ ಪ್ರಶ್ನೆ ಮಾಡ್ತಿರೋದ್ರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಭ್ರಷ್ಟಾಚಾರ ನಡೆಯೋದಕ್ಕೆ ನಾವು ಕೂಡ ಅವಕಾಶ ಕೊಟ್ಟಿಲ್ಲ. ಯಾಕಂತಂದರೆ ನಿಮಗೆ ಯಾರಾದರೂ ಸಂಪರ್ಕ ಮಾಡಿ, ಈಗ 45, 46 ಅಥವಾ 40ರ ಕೆಳಗಡೆ ಇರುವಂಥ ಅಭ್ಯರ್ಥಿಗಳಿಗೆ ಹೇಳ್ತಿರೋದು, ಯಾರ್ದು 44, 43, 42 ಈ ಥರ ಒಂದು ನಂಬರ್ಗಳಲ್ಲಿ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳು, ಅವ್ರಿಗೂ ಕೂಡ ಕೆಲವರು ಬ್ರೋಕರ್ಗಳು ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ನಾವು ನಿಮಗೆ ಬೇಕಾಗಿರುವಂಥ ಡಿಪೋಗಳನ್ನ ಕೊಡಿಸ್ತೀವಿ, ಇಷ್ಟು ದುಡ್ಡು ಕೊಡಿ ಅಂತ. ದಯವಿಟ್ಟು ಸ್ನೇಹಿತರೆ, ಆ ಥರ ಯಾವುದೇ ಕಾರಣಕ್ಕೂ ಆ ಥರ ಏನೂ ಆಗೋದಿಲ್ಲ. ಈ ಹಂತದಲ್ಲೂ ಕೂಡ ನೀವು ಯಾರಿಗೂ ದುಡ್ಡು ಕೊಡೋಕ್ಕೆ ಹೋಗಬೇಡಿ. ಹಿಂಗೂ ಆಯ್ಕೆಯಾಗಿದ್ರೆ ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಬಂದಿದೆ, ಅಲ್ಲಿ ಯಾವ ಡಿವಿಷನು ಯಾವ ಡಿಪೋ ಸಿಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ದಯವಿಟ್ಟು ನೀವು ಡ್ಯೂಟಿಗಳನ್ನು ಮಾಡಿ. ಯಾವುದೇ ಕಾರಣಕ್ಕೂ ಯಾವ ಮಧ್ಯವರ್ತಿಗಳನ್ನು ಕೂಡ ನೀವು ಸಂಪರ್ಕ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಸಂಪರ್ಕ ಮಾಡಿದ್ರು ಅಂದ್ರೂ ಕೂಡ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಕೂಡ ಯಾರಿಗೂ ದುಡ್ಡು ಕೊಡೋಕ್ಕೆ ಹೋಗಬೇಡಿ.
ಸರಿನಾ? ಅತಿ ಹೆಚ್ಚು ಡಿಮ್ಯಾಂಡ್ ಇರತಕ್ಕಂಥ ಡಿವಿಷನ್ಗಳು ನೋಡೋದಾದರೆ ತುಮಕೂರು ಮತ್ತು ರಾಮನಗರ, ಕೆಲವೊಂದು ಚಿತ್ರದುರ್ಗ ಎಲ್ಲ ಡಿವಿಷನ್ಗಳು ಫಸ್ಟ್ ಡೇನಲ್ಲಿ ತೋರಿಸಿದ್ರು. ಅವೆಲ್ಲ ಫಸ್ಟ್ ಡೇನೇ ಆಲ್ಮೋಸ್ಟು ಚಿತ್ರದುರ್ಗ ಎಲ್ಲ ಖಾಲಿಯಾಗಿದೆ. ಚಿತ್ರದುರ್ಗದಲ್ಲಿ ಚಳ್ಳಕೆರೆದಲ್ಲಿ ಮಾತ್ರ ಒಂದು 5 ಪೋಸ್ಟನ್ನು ಬಿಟ್ಟಿದ್ರು. ಅದು ಆಲ್ರೆಡಿ 50ಕ್ಕೆ ತೊಡೆದಿರುವಂಥವ್ರು ನಮ್ಮ ಮಚೇಂದ್ರ ಅವರೆಲ್ಲ ತೊಗೊಂಡಿದ್ದಾರೆ. ಅದ್ರ ಜೊತೆಗೆ ತುಮಕೂರು ಒಂದು ಸ್ವಲ್ಪ ಉಳ್ಕೊಂಡಿತ್ತು, ಅದು ಕೂಡ ಖಾಲಿಯಾಗಿದೆ. ಮೈಸೂರು ಕೂಡ ಖಾಲಿಯಾಗಿದೆ, ಮಂಡ್ಯನೂ ಕೂಡ ಖಾಲಿಯಾಗಿದೆ. ಅತಿ ಹೆಚ್ಚು ಪೋಸ್ಟ್ಗಳು ಉಳ್ಕೊಂಡಿರೋದಂತಂದರೆ ಮಂಗಳೂರು ಮತ್ತು ಪುತ್ತೂರು ಡಿವಿಷನ್ಗಳಲ್ಲಿ ಅತಿ ಹೆಚ್ಚು ಪೋಸ್ಟನ್ನು ಉಳ್ಕೊಂಡಿದೆ. ಮತ್ತು ಚಿಕ್ಕಬಳ್ಳಾಪುರ ಕಡೆಗೂ ಕೂಡ ಅತಿ ಹೆಚ್ಚು ಪೋಸ್ಟನ್ನು ಉಳ್ಕೊಂಡಿದೆ. ಯಾರು 45ರ ಕೆಳಗಡೆ ಬರುವಂಥ ಅಭ್ಯರ್ಥಿಗಳು ಯಾರು ಇರ್ತೀರಲ್ಲ ಅವರಿಗೆ ಆಲ್ಮೋಸ್ಟು ಪುತ್ತೂರು, ಮಂಗಳೂರು, ಧರ್ಮಸ್ಥಳ ಈ ಕಡೆ ಒಂದು ಡಿವಿಷನ್ಗಳನ್ನ ಉಳ್ಕೊಂಡಿದೆ. ಆ ಡಿವಿಷನ್ಗಳು ನಿಮಗೆ ಸಿಗುವಂಥದ್ದು ಅತಿ ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಹಾಗೆ ನಾನು ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಇನ್ನೂ ನಾನು ಅಭ್ಯರ್ಥಿಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ ಸ್ನೇಹಿತರೆ ನೋಡಿ, ಇದು 5 ವರ್ಷಗಳ ಆದಮೇಲೆ ಕಠಿಣ ಪರಿಶ್ರಮದಿಂದ ಈ ಒಂದು ನೇಮಕಾತಿ ನಡೀತಾ ಇದೆ. ದಯವಿಟ್ಟು ನಾನು ಹೇಳ್ತೀನಿ, ಇದರಲ್ಲಿ ಏನು ಇವಾಗ ಅವರು 2000ಕ್ಕೆ KSRTCನವ್ರು ಸೀಮಿತ ಮಾಡ್ಕೊಂಡಿದ್ದಾರೆ, 1000ಕ್ಕೆ NWKRTCನವ್ರು ಏನು ಸೀಮಿತ ಮಾಡಿಕೊಂಡು ಹುದ್ದೆಗಳನ್ನ ಏನು ನೇಮಕಾತಿ ಮಾಡ್ಕೋತಿದಾರಲ್ಲ, ಸೊ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಒಂದೇ ಒಂದು ಹುದ್ದೆನೂ ಕೂಡ ಇದರಲ್ಲಿ ಬ್ಯಾಕ್ಲಾಗ್ ಹೋಗಬಾರ್ದು ಅಂತ ನಾನು ಕೂಡ ಅನ್ಕೋತಾ ಇದ್ದೀನಿ. ಹಾಗೆ ಮತ್ತು ಎರಡು ಇಲಾಖೆನವರು ಕೂಡ ಅದೇ ಥರ ಪಾರದರ್ಶಕವಾಗಿ ಕೆಲಸ ಮಾಡ್ತಿದ್ದಾರೆ, ಸತತ ಪ್ರಯತ್ನನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಕೂಡ ಸಿಕ್ಕಾಪಟ್ಟೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸೆನ್ಸರ್ ಟ್ರ್ಯಾಕ್ ಎಲ್ಲ ಮಾಡಿರೋದ್ರಿಂದ, ಸೊ ಈ ನೇಮಕಾತಿಗೆ ಸಿಕ್ಕಾಪಟ್ಟೆ ದುಡ್ಡು ಕೂಡ ಖರ್ಚಾಗಿರೋದ್ರಿಂದ ಎಲ್ಲ ಅಭ್ಯರ್ಥಿಗಳಿಗೂ ನಾವು ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ಅವರು ಕೂಡ ಪಾರದರ್ಶಕವಾಗಿ ಮಾಡ್ತಿದ್ದಾರೆ. ಮತ್ತು NWKRTC ಮತ್ತು KSRTCನವ್ರು ಇಬ್ಬರೂ ಕೂಡ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಅವರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಬ್ರಿಗೊಬ್ರು ಮಾತಾಡಿಕೊಂಡು, ಸೊ ನೀವು ಫಸ್ಟು ಕಟ್ ಆಫನ್ನು ಬಿಡಿ, ಅದರ ನಂತರ ನಾವು ಬಿಡ್ತೀವಿ, ಅದರ ನಂತರ ಆ ಕಡೆ ಬರುವಂಥ ಅಭ್ಯರ್ಥಿಗಳು ನೀವು ನಮಗೆ ಮಾಹಿತಿ ಕೊಡಿ, ಈ ಕಡೆ ಬರುವಂಥ ಅಭ್ಯರ್ಥಿಗಳು ನಾವು ಮಾಹಿತಿ ಕೊಡ್ತೀವಿ ಅಂತ ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಈ ಒಂದು ನೇಮಕಾತಿಗಳನ್ನ ಮಾಡ್ಕೋತಿದ್ದಾರೆ. ಹಿಂದೆ ಯಾವತ್ತೂ ಕೂಡ ಈ ಥರ ಒಂದು ನೇಮಕಾತಿಗಳು ನಡೆದಿರಲಿಲ್ಲ. ಸೊ ಈ ಸಂದರ್ಭದಲ್ಲಿ ಇಬ್ಬರೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ NWKRTC ಮತ್ತು KSRTCನವರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಈ ಒಂದು ನೇಮಕಾತಿನ ಮಾಡ್ಕೊತ ಬರ್ತಾ ಇರೋದ್ರಿಂದ ನಾನು ಹೇಳ್ತೀನಿ, ಯಾವ ಅಭ್ಯರ್ಥಿಗೂ ಕೂಡ ಇಲ್ಲಿ ಮೋಸ ಆಗಲ್ಲ, ಎಲ್ಲೂ ಕೂಡ ಇಲ್ಲಿ ಭ್ರಷ್ಟಾಚಾರ ನಡೆಯೋದಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಎಚ್ಚರವಾಗಿದ್ದೀವಿ. ಆ ಥರ ಏನಾದರೂ ಇದ್ದರೆ ಈ ಟೈಮಲ್ಲಿ ಅಭ್ಯರ್ಥಿಗಳಿಗೆ ಪ್ರಶ್ನೆ ಮಾಡಿ ಕೇಳುವಂಥ ಧೈರ್ಯನೂ ಕೂಡ ಬಂದಿದೆ. ಹಾಗಾಗಿ ಇಲಾಖೆಯವರು ಕೂಡ ಎಚ್ಚರಿಕೆಯಿಂದ ನಾವು ಒಂದು ನೇಮಕಾತಿನ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಭ್ರಷ್ಟಾಚಾರ ನಡೀದೇ ಇರಂಗೆ ದಯವಿಟ್ಟು ನೀವು ಕೂಡ ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ ಅಂತ ಹೇಳ್ತೀನಿ ನಾನು, ಸರಿನಾ? ಆಮೇಲೆ ಇನ್ನೂ ಕೆಲವೊಬ್ಬರು ಅಭ್ಯರ್ಥಿಗಳು ಯಾರ್ಯಾರು ಎರಡೂ ಕಡೆ ಸೆಲೆಕ್ಟ್ ಆಗಿದ್ದೀರಾ, ಸೊ ನೀವು ಮುಂಚಿತವಾಗಿ ಒಂದು ಏನು ಕೌನ್ಸಿಲಿಂಗ್ ಹೋಗೋಕ್ಕಿಂತ ಮುಂಚಿತವಾಗಿ ನೀವು ಒಂದು ಡಿಸೈಡನ್ನು ಮಾಡಿಕೊಡ್ರಿ, ನಿಮಗೆ ಯಾವ ಕಡೆ ಹೋಗಬೇಕಾಗಿದೆ.
ಅದನ್ನು ನೀವು ಮುಂಚಿತವಾಗಿ ಡಿಸೈಡ್ ಮಾಡಿಕೊಡ್ರಿ. ಸೊ ನೀವು NW ಮತ್ತು KSRTC ಎರಡೂ ಕಡೆ ಸೆಲೆಕ್ಟ್ ಆಗಿತ್ತು ಅಂತಂದರೆ, ನೀವು NW ಕಡೆಗೆ ಹೋಗಬೇಕು ಅಂತ ಏನಾದರೂ ಇತ್ತು ಅಂತಂದರೆ, ನೀವು KSRTC counselling ಬರಲೇಬೇಡಿ. ಅಥವಾ ನೀವು ಈ KSRTCಗೆ ಬರಬೇಕು ಅಂತಿತ್ತು, NWನಲ್ಲೂ ನಿಮ್ಮ ಹೆಸರಿತ್ತು ಅಂತಂದರೆ, ನೀವು NWKRTCಗೆ ಕೌನ್ಸಿಲಿಂಗ್ ಹೋಗಲೇಬೇಡಿ. ಇಲ್ಲಪ್ಪ, ನಾನು ಕಾದು ನೋಡುವಂಥ ತಂತ್ರನ ಮಾಡ್ತೀನಿ, ನನಗೆ ಬೇಕಾಗಿರುವಂಥ ಡಿವಿಷನ್ಗಳು ಸಿಕ್ಕರೆ, ಡಿಪುಗಳು ಸಿಕ್ಕರೆ ನಾನು ಆ ಕಡೆಗೂ ಬೇಕಾದರೂ ಹೋಗ್ತೀನಿ, ಈ ಕಡೆಗೂ ಬೇಕಾದ್ರೆ ಬರ್ತೀನಿ ಅನ್ನುವಂಥವ್ರು ಯಾರಾದರೂ ಇದ್ದರೆ, ಸೊ ನೀವು ಕೌನ್ಸ್ಲಿಂಗ್ ಅಟೆಂಡ್ ಆಗಿ, ಸರಿನಾ? ಅಟೆಂಡ್ ಆದಮೇಲೆ ನಿಮಗೆ ಬೇಕಾಗಿರುವಂಥ ಡಿಪು ಡಿವಿಷನ್ಗಳು ಯಾವ ಕಡೆ ಸಿಗುತ್ತೆ ನೋಡಿ, ಸಿಕ್ಕಿದ್ರೆ ತಗೊಳ್ರಿ, ಸರಿನಾ? ತಗೊಂಡ್ಮೇಲೆ ಎರಡೂ ಕಡೆ ಕೌನ್ಸಿಲಿಂಗ್ ಅಟೆಂಡ್ ಆಗಿರ್ತೀರಲ್ಲ, ಬಟ್ ಒಂದು ಕಡೆ ಫೈನಲ್ ಆಗಿ ನೀವು ಯಾವುದೋ ಒಂದು ಡಿಪು ಡಿವಿಷನನ್ನು ಆಯ್ಕೆ ಮಾಡಿಕೊಳ್ಳೇಬೇಕು. ಮಾಡ್ಕೊಂಡ ನಂತರ ನೀವು ಕೌನ್ಸಿಲಿಂಗ್ ಹೋಗಿದ್ರೂ ಕೂಡ ಪರವಾಗಿಲ್ಲ, ಬಟ್ ನೀವು ಒಂದು ಕಡೆ ಆಯ್ಕೆ ಮಾಡ್ಕೊಂಡ್ಮೇಲೆ ಇನ್ನೊಂದು ಕಡೆ ಹೋಗಿ ರಿಪೋರ್ಟ್ ಆಗಕ್ಕೆ ಹೋಗ್ಬಿಡಿ. ನೀವು ಏನಾದರೂ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡ್ರಿ ಅಂತಂದರೆ ಆ ಒಂದು ಹುದ್ದೆಗಳನ್ನು ಬ್ಯಾಕ್ಲಾಗ್ ಮಾಡಬೇಕಾಗತ್ತೆ. ನೀವು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿಲ್ಲ, ಕೌನ್ಸಿಲಿಂಗ್ ಆದರೂ ಪರವಾಗಿಲ್ಲ, ನೀವು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದರ ನೆಕ್ಸ್ಟ್ ಇರುವಂಥ ಅಭ್ಯರ್ಥಿಗಳಿಗೆ ಅವಕಾಶ ಸಿಗುತ್ತೆ. ನಾನು ಈ ಮಾತನ್ನು NWKRTC ಅಭ್ಯರ್ಥಿಗಳು ಮತ್ತು KSRTC ಅಭ್ಯರ್ಥಿಗಳು ಇಬ್ಬರಿಗೂ ಕೂಡ ಹೇಳ್ತಾ ಇದ್ದೀನಿ. ದಯವಿಟ್ಟು, ಯಾಕಂತಂದರೆ 5 ವರ್ಷದ ಕಠಿಣ ಪರಿಶ್ರಮದಿಂದ ನಾವು ಈ ಹುದ್ದೆಗಳನ್ನ ಪಡ್ಕೋತಾ ಇದ್ದೀವಿ. ಮತ್ತು ಹುದ್ದೆಗಳ ಸಂಖ್ಯೆನೂ ಕೂಡ ತುಂಬ ಕಮ್ಮಿ ಆಗಿರೋದ್ರಿಂದ ಹಿಂದೆ ಇರುವಂಥ ಅಭ್ಯರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು. ಒಂದು ಸೀಟು ಕೂಡ, ಒಂದು ಹುದ್ದೆನೂ ಕೂಡ ಬ್ಯಾಕ್ಲಾಗ್ ಹೋಗಬಾರ್ದು. ಆ ನಿಟ್ಟಿನಲ್ಲಿ ನಾವು ಕೂಡ ಪ್ರಯತ್ನ ಮಾಡಿದ್ದೀವಿ ಇಷ್ಟು ವರ್ಷದಿಂದ ಯೂಟ್ಯೂಬ್ ವಿಡಿಯೋಗಳು ಮಾಡಿಕೊಂಡು. ಮತ್ತು ಇವಾಗ KSRTC ಇಲಾಖೆಯವರು ಅದೇ ಥರ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಹುದ್ದೆಗಳು ಕೂಡ ಬ್ಯಾಕ್ಲಾಗ್ ಹೋಗಬಾರ್ದು ಸ್ನೇಹಿತರೆ. ದಯವಿಟ್ಟು ನೀವು ಕೌನ್ಸಿಲಿಂಗ್ ಹೋಗೋದಕ್ಕಿಂತ ಮುಂಚೆ ಅಥವಾ ನೀವು ರಿಪೋರ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಪ್ರಾಪರಾಗಿ ಥಿಂಕ್ ಮಾಡಿ, ಯೋಚನೆ ಮಾಡಿ, ನನಗೆ ಯಾವ ಕಡೆ ಹೋಗಬೇಕು ಅಂತ ಒಂದು ಕಡೆ ಯೋಚನೆ ಮಾಡಿ ಹೋಗಿ ನೀವು ಜಾಯ್ನಿಂಗ್ ಆಗಿ, ಸರಿನಾ? ಇದು ಒಂದು ನಾನು ನಿಮಗೆ ಕಳಕಳಿಯ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ಅವಕಾಶ ಮತ್ತೆ ಬೇರೆ ಅಭ್ಯರ್ಥಿಗಳಿಗೂ ಸಿಗಬೇಕು. ನಿಮಗೆ ದೇವರು ಎರಡೆರಡು ಅವಕಾಶ ಕೊಟ್ಟಿದ್ದಾನೆ, ಅಟ್ಲೀಸ್ಟ್ ಕೆಲವೊಬ್ಬರಿಗೆ ಒಂದು ಅವಕಾಶನ ಕೊಟ್ಟಿಲ್ಲ. ನಮ್ಗೆ ಯಾವ ನರಕದಲ್ಲಾದರೂ ಪರವಾಗಿಲ್ಲಪ್ಪ, ನಾವು KSRTCನಲ್ಲಿ ಕೆಲಸ ಮಾಡಬೇಕು, ನಮ್ಮ ಮದುವೆ ಆಗಿಲ್ಲ, ನಮ್ಮ ಮನೆ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಏನೋ ಒಂದು ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡಿದ್ರೆ ನಮ್ಮ ಜೀವನ ಸುರಕ್ಷಿತವಾಗಿ ಇರುತ್ತೆ ಅನ್ನೋರು ಸುಮಾರು ಜನ ಇದ್ದಾರೆ. ಆದವ್ರಿಗೆ ನಮಗೆ ಬೇಕಾಗಿರುವಂಥ ಡಿಪೋಗಳು ಸಿಗ್ತಿಲ್ಲ ಅನ್ನೋದು ಸಂಕಟ ಒಂದು ಕಡೆ ಆದರೆ, ಆಗದೇ ಇರೋರಿಗೆ ಏನು ನಿಮ್ಮ ಹಿಂದೆಗಡೆ ಏನು ನಿಂತ್ಕೊಂಡಿದ್ದಾರೆ ಅಣ್ಣ ತಮ್ಮಂದಿರು, ಅರ್ಧ ಮಾರ್ಕ್ಸು, 1 ಮಾರ್ಕ್ಸು ಅಥವಾ ಡೇಟಾ ಬರ್ತಲ್ಲಿ ಹೋಗಿರೋರು, ಅವ್ರ ಉದ್ದೇಶ ಏನಪ್ಪ ಅಂತಂದರೆ, ನಂದು ಜಾಬ್ ಆದರೆ ಸಾಕು, ನನಗೆ ಯಾವ ನರ್ಕ, ಯಾವ ಯಾವ ನನ್ನ ಆ ಭಾಷೆ ಯಾಕೆ ಉಪಯೋಗಿಸ್ತಿದ್ದೀನಿ ಅಂದರೆ ಎಲ್ಲ ಪರಿಸ್ಥಿತಿ ಆ ಥರ ಆಗಿದೆ ಅಭ್ಯರ್ಥಿಗಳು. ನನಗೆ ಯಾವುದು ಮಂಗಳೂರು ಈ ಕಡೆ ಏನು ಹೇಳ್ತಾರಲ್ಲ, ಮಂಗಳೂರು, ಧರ್ಮಸ್ಥಳ ಈ ಕಡೆ ಯಾರಿಗೂ ಹೋಗೋಕ್ಕೆ ಇಷ್ಟ ಇರಲ್ಲ, ಅಂಥ ಡಿಪೋಗಳು ಸಿಕ್ಕಿದ್ರು ಪರವಾಗಿಲ್ಲ, ನಾನು ಹೋಗಿ ಕೆಲಸ ಮಾಡ್ತೀನಿ ಅನ್ನೋ ಒಂದು ಮನೋಭಾವನೆಯಲ್ಲಿ ಹುಡುಗರುಗಳಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ನೀವು ಯಾರು ಎರಡು ಕಡೆ ಸೆಲೆಕ್ಟ್ ಆಗಿದ್ದೀರಾ, ದಯವಿಟ್ಟು ಒಂದು ಕಡೆ ನೀವು ಆಯ್ಕೆಯನ್ನು ಮಾಡಿಕೊಂಡು ಇನ್ನೊಂದು ಕಡೆ ಡ್ಯೂಟಿನ ನೀವು ರಿಪೋರ್ಟ್ ಮಾಡ್ಕೋಬೇಡಿ. ಅದಕ್ಕೋಸ್ಕರನೇ KSRTCನವರು ಸೋಮವಾರದವರೆಗೂ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅವರು ಕೂಡ ಹಾಗೆ ಕೊಡ್ತಾರೆ, NWKRTCನವರು ಕೂಡ ಹಾಗೆ ಕೊಡ್ತಾರೆ. ಸೊ ಸೋಮವಾರದವರೆಗೂ ನೀವು ನಿಮಗೆ ಈ ಒಂದು ಏನು ಇಲ್ಲಿ KSRTCನಲ್ಲೂ ಕೌನ್ಸಿಲಿಂಗ್ ಮುಗಿಸ್ಕೊಂಡು ನೀವೇನಾದರೂ NWನಲ್ಲೂ ಕೌನ್ಸಿಲಿಂಗ್ ಮಾಡಿದ್ರಿ ಅಂದರೆ ನಿಮ್ಗೆ ಸೋಮವಾರದವರೆಗೂ ಟೈಮ್ ಇರುತ್ತೆ ಯೋಚನೆ ಮಾಡೋಕ್ಕೆ. ದಯವಿಟ್ಟು ಸೋಮವಾರದವರೆಗೂ ಯೋಚನೆ ಮಾಡಿ ಯಾವ ಕಡೆಗೆ ನಾನು ಹೋಗಬೇಕು ಅಂತ ನೀವು ಡಿಸೈಡ್ ಮಾಡಿಕೊಂಡು ಒಂದು ಕಡೆ ಹೋಗಿ ನೀವು ಡ್ಯೂಟಿನ ರಿಪೋರ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಇರುವಂಥದ್ದನ್ನು ಬೇರೆ ಅಭ್ಯರ್ಥಿಗಳಿಗೆ ಅವಕಾಶ ಆಗಲಿ, ದಯವಿಟ್ಟು ಬಿಟ್ಕೊಡಿ ನೀವು, ಸರಿನಾ? ಅದರ ನಂತರ ಇನ್ನೊಂದು ವಿಶೇಷವಾದಂಥ ಒಂದು ಸಮಸ್ಯೆನ ಎದುರಾಗಿದೆ ನಮಗಿವತ್ತು. ನಮ್ಮ ಸ್ನೇಹಿತರಾದಂಥ ಮೋಹನ್ ಅವ್ರದ್ದು ಏನಾಗಿದೆ ಅಂತಂದರೆ, ಅವ್ರದ್ದು KSRTCನಲ್ಲಿ ಜನರಲ್ ಕ್ಯಾಟಗರಿ ಅವ್ರದ್ದು 46 ಆಗಿದೆ. ಸೊ KSRTCನಲ್ಲಿ ಅವ್ರಿಗೆ ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಕೂತ್ಕೊಂಡಿಲ್ಲ, ಪ್ಯೂರ್ ಜನರಲ್ ಇದ್ದಾರೆ ಅವರು. ಸೊ ಹಾಗಾಗಿ KSRTCನಲ್ಲಿ ಕಟ್ ಆಫ್ ಲಿಸ್ಟಲ್ಲಿ ಫಸ್ಟು ಏನು ಫೈನಲ್ ಕಟ್ ಆಫ್ ಲಿಸ್ಟ್ ಇತ್ತಲ್ಲ, ಅದರಲ್ಲಿ ಹೆಸರು ಕೂತ್ಕೊಂಡಿಲ್ಲ. ಅವ್ರದ್ದು ಊರು ಬಂದ್ಬಿಟ್ಟು ಹಾಸನ. ಬಟ್ ಅವ್ರದ್ದು ಏನಾಗಿದೆ, NWKRTCನಲ್ಲಿ 49.5 ಆಗಿದೆ. ಅಲ್ಲಿ ಫೈನಲ್ ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಬಂದಿದೆ. ಬಟ್ ಅವ್ರಿಗೆ ಏನಂತಂದರೆ ನಮ್ಮ ಸ್ನೇಹಿತರಿಗೆ ಮೋಹನನ್ಗೆ, ಸೊ ಇದನ್ನು ಸುಮಾರು ಜನರಿಗೆ ಆಗಿರುತ್ತೆ ಇದು. ಈ ಒಂದು ವಿಷಯನ ದಯವಿಟ್ಟು ಎಲ್ಲರೂ ಗಮನವಿಟ್ಟು ಕೇಳಿಸ್ಕೊಡ್ರಿ. ಅವರು ಹಾಸನದವ್ರು ಇದ್ದಾರೆ, KSRTCನಲ್ಲಿ 46 ಆಗಿದೆ, ಜನರಲ್ ಕ್ಯಾಟಗರಿ ಆಗಿಲ್ಲ. NWಗೂ ಹಾಕಿದ್ರು, NWನಲ್ಲಿ 49.5 ಆಗಿದೆ. ಸೊ 49.5 ಆಗಿ ಅಲ್ಲಿ ಜಾಬ್ ಆಗಿದೆ. ಬಟ್ ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ, ಅವ್ರಿಗೆ 46 ಆಗಿರೋದ್ರಿಂದ ಇಲ್ಲಿ ಸೆಕೆಂಡ್ ಲಿಸ್ಟಲ್ಲಿ ಆಗುವಂಥ ಸಾಧ್ಯತೆ ಇದೆ ಅವ್ರದ್ದು. ಬಟ್ ಅವ್ರದ್ದೇನು ಸಮಸ್ಯೆ ಆಗ್ಬಿಟ್ಟಿದೆ ಅಂತಂದರೆ, ಈಗ ನಾನು NWಗೆ ಹೋದೆ ಅಂತಂದರೆ ಅಲ್ಲಿ ನಾನು ಏನಾದರೂ ಟ್ರೈನಿಂಗ್ ಪೀರಿಯಡಲ್ಲಿ 6 ತಿಂಗಳ ಒಳಗಡೆ ಏನಾದರೂ ನಾನು ರಿಸೈನ್ ಕೊಟ್ಟು ಬಂದೆ ಅಂತಂದರೆ, ಯಾಕಂದರೆ ಇವರು ಅತಿ ಶೀಘ್ರದಲ್ಲೇ 1ರಿಂದ 2 ತಿಂಗಳ ಒಳಗಡೆ ಸೆಕೆಂಡ್ ಲಿಸ್ಟು ಬಿಡ್ತೀವಿ ಅಂತ ಹೇಳ್ತಿದ್ದಾರೆ KSRTCನವರು. ಸೊ ಇನ್ ಕೇಸ್ ಆಫ್ ಅವ್ರು ಅಲ್ಲಿ ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಜಾಯ್ನಿಂಗ್ ಆದರು ಅಂತಂದರೆ, ಸೊ ನೀವು ಜಾಯ್ನಿಂಗ್ 6 ತಿಂಗಳ ಒಳಗಡೆ ಏನಾದರೂ ನೀವು ರಿಸೈನ್ ಮಾಡಿದ್ರಿ ಅಂದರೆ ನೀವು ನಿಮ್ಮ ಸಂಬಳದ 6 ತಿಂಗಳ ಸಂಬಳನ ಬಿಟ್ಕೊಡ್ಬೇಕಾಗುತ್ತೆ. 84,000ನ ನೀವು ಕಟ್ಕೊಡ್ಬೇಕಾಗತ್ತೆ ಸಂಸ್ಥೆಗೆ. 84,000 ಕಟ್ಕೊಟ್ರೇ ಮಾತ್ರ ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳೆಲ್ಲ ಕೊಡ್ತಾರೆ, ಸರಿನಾ? ಸೊ ಹಾಗಾಗಿ ಅವ್ರದ್ದೇನು ಸಮಸ್ಯೆ ಆಗಿದೆ, ಈಗ ಅಲ್ಲಿಗೆ ಹೋಗಬೇಕಾ ಇಲ್ಲ ನಾನು ಇಲ್ಲಿ ಇರಬೇಕಾ, ಸೆಕೆಂಡ್ ಲಿಸ್ಟ್ಗೋಸ್ಕರ ವೆಯ್ಟ್ ಮಾಡಬೇಕಾ ಅನ್ನೋ ಒಂದು ಪ್ರಶ್ನೆ ಎದುರಾಗಿದೆ. ಸೊ ಅದಕ್ಕೆ ನಾನು ಅವ್ರಿಗೇನು ಸಜೆಷನ್ ಕೊಟ್ಟೆ ಅಂತಂದರೆ, ನೀವು NWKRTC counselling ಹೋಗಿ ಅಟೆಂಡ್ ಆಗಿ, ಅಟೆಂಡ್ ಆಗಿಬಿಟ್ಟು ಅಲ್ಲಿಂದ ನೀವು KSRTC head office ಶಾಂತಿನಗರಕ್ಕೆ ಬಂದು ಅಲ್ಲಿ ಲತಾ ಮೇಡಮ್ ಹತ್ರ ನೀವು ಕೂಲಂಕುಷವಾಗಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ, ಮೇಡಮ್ ನನಗೆ ಇಲ್ಲಿ 46 ಆಗಿದೆ, ಯಾಕಂದರೆ ಇಲಾಖೆನವರೇ ಹೇಳ್ತಿದ್ದಾರೆ ನಾವು ಎರಡೂ ಕಡೆ ಮಾಹಿತಿನ ಹಂಚ್ಕೋತಾ ಇದ್ದೀವಿ ಅಂತ. ಈಗ ಇವ್ರದ್ದು 46 ಆಗಿ ಈ ವ್ಯಕ್ತಿ ಏನಾದರೂ NWKRTCನಲ್ಲಿ ಕೂತ್ಕೊಂಡಿದ್ದಾನೆ ಅಂತ ಇವ್ರು ಮಾಹಿತಿ ಹಂಚ್ಕೊಂಡ್ಬಿಟ್ರು ಅಂದರೆ ಇಲ್ಲಿ ಸೆಕೆಂಡ್ ಲಿಸ್ಟಲ್ಲಿ ಹೆಸರು ಬರಲ್ಲ.
ಬಿಡು, 84,000 ಕೊಟ್ಟು ನಾವು ಬೇಕಾದರೆ ಬಂದು ಜಾಯ್ನ್ ಆಗೋಣ ಅಂತಂದರೆ ಅದು ಸೆಕೆಂಡ್ ಲಿಸ್ಟಲ್ಲಿ ಬರುತ್ತೆ ಇಲ್ಲೋ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ ಅದಕ್ಕೆ ಆ ಅಭ್ಯರ್ಥಿಗೆ ನಾನು ಏನು ಐಡಿಯಾ ಕೊಟ್ಟಿದ್ದೀನಿ ಅಂತಂದರೆ, ನೀವು NWKRTCನಲ್ಲಿ ಕೌನ್ಸಿಲಿಂಗನ್ನು ಅಟೆಂಡ್ ಆಗಿಬಿಟ್ಟು ಗುರುವಾರ ಅಥವಾ ಶುಕ್ರವಾರದ ಒಳಗಡೆ KSRTC head ಆಫೀಸಿಗೆ ಬಂದು ನೀವು ಮೇಡಮ್ನ ಭೇಟಿಯಾಗಿ, ಮೇಡಮ್ ನಂದು 46 ಆಗಿದೆ, ನಾನು NWKRTC counselling attend ಆಗಿದ್ದೀನಿ, ಬಟ್ ನಂದೇನಾದರೂ ಇಲ್ಲಿ ನೀವು ಸೆಕೆಂಡ್ ಲಿಸ್ಟಲ್ಲಿ ಕೂರಿಸ್ದೆ ಅನ್ನೋ ಭರವಸೆ ಕೊಟ್ಟರೆ ನಾನು NWKRTCಗೆ ನಾನು ರಿಪೋರ್ಟ್ ಆಗಲ್ಲ, ಡಿವಿಷನ್ಗೆ ನಾನು ರಿಪೋರ್ಟ್ ಆಗಲ್ಲ ಅನ್ನೋ ಒಂದು ಮಾಹಿತಿನ ನೀವು ಮೇಡಮ್ ಹತ್ರ ಕೊಡಿ. ಅವ್ರು ಏನು ಹೇಳ್ತಾರೆ, ಅವ್ರು ಏನಾದರೂ ಕನ್ಫರ್ಮೇಷನ್ ಕೊಟ್ಟರು ಅಂದರೆ, ಯಾಕಂದರೆ ಇನ್ನು ಉಳ್ಕೊಂಡಿರೋದೇ 16ರಿಂದ 17 ಜನ ಇದ್ದಾರೆ 46 ಹೊಡೆದವರು. ಬಟ್ ನಾವು ಟೆಕ್ನಿಕಲಿ ಯೋಚನೆ ಮಾಡಿದಾಗ ಅವ್ರದ್ದು ಕೆಲಸ ಆಗಬೇಕಿಲ್ಲಿ KSRTCನಲ್ಲಿ ಸೆಕೆಂಡ್ ಲಿಸ್ಟಲ್ಲಿ ಆಗಬೇಕು. ಬಟ್ ಸೆಕೆಂಡ್ ಲಿಸ್ಟಲ್ಲಿ ಆದರೆ ಅಲ್ಲಿ 84,000 ಫೈನ್ ಕಟ್ಟಿ ಬರಬೇಕು. ಮತ್ತು ಇಲಾಖೆನವ್ರು ಹೇಳ್ತಿದ್ದಾರೆ ನಾವು ಈ ಮಾಹಿತಿಗಳನ್ನು ಶೇರ್ ಮಾಡ್ಕೋತಾ ಇದ್ದೀವಿ ಅಂತ. ಈ ಅಭ್ಯರ್ಥಿ ಅಲ್ಲಿ NWKRTCನಲ್ಲಿ 49.5 ಹೊಡೆದಿರೋದ್ರಿಂದ, ಇವರು ಮಾಹಿತಿನ ಹಂಚಿಕೆ ಮಾಡ್ಕೊಂಡಿರೋದ್ರಿಂದ ಮೋಹನ್ ಅನ್ನೋ ಅಭ್ಯರ್ಥಿ NWKRTCನಲ್ಲಿ 49.5 ಹೊಡೆದಿದ್ದಾನೆ, KSRTCನಲ್ಲಿ 46 ಹೊಡೆದಿದ್ದಾನೆ. ಬಟ್ ಅವನು ಆಲ್ರೆಡಿ ಇವಾಗ NWನಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನೀವು KSRTCನವರು ಅವನಿಗೆ ಸೆಕೆಂಡ್ ಲಿಸ್ಟಲ್ಲಿ ಅಲ್ಲಿ ಅವಕಾಶ ಕೊಡಬೇಡಿ ಅಂತ ಏನಾದರೂ ಇವರು ಮಾಹಿತಿನ ಹಂಚಿಕೊಂಡು ಈ ಥರ ಒಂದು ಡಿಸಿಷನ್ ತೊಗೊಂಡ್ರು ಅಂದರೆ ಆ ಅಭ್ಯರ್ಥಿ ಪರ್ಮನೆಂಟಾಗಿ NWKRTCನಲ್ಲಿ ಡಿ ಹುದ್ದೆನೇ ಮಾಡಬೇಕಾಗುತ್ತೆ. ಬಟ್ ಅವ್ರ ಊರಿರೋದು ಬಂದ್ಬಿಟ್ಟು ಹಾಸನು. ಸೊ ಇಂಥ ಒಂದು ಸಿಚುವೇಶನ್ಗಳಲ್ಲಿ ನೀವು ಯಾರಾದರೂ ತಗಲಾಕೊಂಡಿದ್ರೆ, ನಾನು ಹೇಳ್ತಿರೋದು ಯಾರಾದರೂ ವಿಡಿಯೋ ನೋಡ್ತಿರೋರು ಇಂಥ ಒಂದು ಸಿಚುವೇಶನ್ಲಿ ತಗಲಾಕೊಂಡಿದ್ರೆ, ಈಗ ನಮ್ಮ ಮೋಹನಂದು ಏನಾಗಿದೆ, KSRTC 46 ಆಗಿದೆ, NW 49.5 ಆಗಿದೆ, ಅವ್ರದ್ದು ಊರು ಬಂದು ಹಾಸನ್ನು. ಬಟ್ ಅವ್ರು KSRTC ಮಾಡಬೇಕು ಅಂತಿದ್ದಾರೆ. ಇವರು KSRTC ಮತ್ತು NWKRTCನವರು ನಾವು ಮಾಹಿತಿನ ಹಂಚಿಕೆ ಮಾಡ್ಕೋತಿದ್ದೀವಿ ಅಂತ ಹೇಳ್ತಿದಾರಲ್ಲ. ಸೊ ಹಾಗೇನಾದರೂ ಇವರು NWKRTCಗೆ ಹೋಗಿ ಕೌನ್ಸಿಲಿಂಗ್ ಆಗಿ ಅಲ್ಲಿ ಜಾಯ್ನ್ ಆದರು ಅಂತಂದರೆ, ಇವ್ರ ಸೆಕೆಂಡ್ ಲಿಸ್ಟಲ್ಲಿ ಹೆಸರು ಬರಲಿಲ್ಲ ಅಂತಂದರೆ ಪರ್ಮನೆಂಟಾಗಿ ಉಳ್ಕೋಬೇಕಾಗತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದೀನಿ, ಅಲ್ಲಿಂದ ನೀವು ಕೌನ್ಸಿಲಿಂಗ್ ಅಟೆಂಡ್ ಆಗಿಬಿಟ್ಟು ಬಂದು ಇಲ್ಲಿ ಮೇಡಮ್ ಹತ್ರ ಮಾತಾಡಿಕೊಂಡು ನಮ್ಮ ಸೆಕೆಂಡ್ ಲಿಸ್ಟಲ್ಲಿ ಹೆಸರು ಕೂರುತ್ತೆ ಅನ್ನಂಗೆ ನೀವು ಭರವಸೆ ಕೊಟ್ಟರೆ ನಾವು NWKRTCನಲ್ಲಿ ನಾವು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಲ್ಲ. ಇಲ್ಲಪ್ಪ ನಿನ್ಗೆ ಅಲ್ಲಿ ಆಗಿದೆ ಕೆಲಸ, ನಾವು ನಿನ್ಗೆ ಸೆಕೆಂಡ್ ಲಿಸ್ಟಲ್ಲಿ ಅವಕಾಶ ಕೊಡಲ್ಲ, ನೀನು ಅಲ್ಲೇ ಮಾಡು ಅಂತಂದರೆ ಅವ್ರು ಪರ್ಮನೆಂಟಾಗಿ ಒಂದು ಡಿಸಿಷನ್ ತೊಗೊಂಡು ಅಲ್ಲೇ ಕೆಲಸ ಮಾಡೋಕ್ಕೆ ಅವರು ಒಂದು ಇದು ಬರುತ್ತೆ ಅವ್ರಿಗೆ, ಅಟ್ಲೀಸ್ಟ್ ಒಂದು 100% ಒಂದು ಮಾಹಿತಿ ಆದರೂ ಸಿಕ್ಕಂಗತ್ತೆ. ಹಾಗಾಗಿ ಈ ಒಂದು ಹಂತದಲ್ಲಿ ಯಾರಾದರೂ ನೀವು ತಗಲಾಕೊಂಡಿದ್ರೆ ನೀವು NWKRTCಗೆ ಬೇಕಾದರೂ ಅಲ್ಲಿರುವಂಥ ಅಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿ, ನಂದು ಈ ಥರ ಆಗಿದೆ, ಸೆಕೆಂಡ್ ಲಿಸ್ಟಲ್ಲಿ KSRTCನಲ್ಲಿ ಬರ್ಬೋದು ಅಂತಲೂ ಕೂಡ ಹೇಳಿ. ಇಲ್ಲ ನೀವು ಆ ಕಡೆ ನಂದು ಏನಾದರೂ ಸೆಕೆಂಡ್ ಲಿಸ್ಟಲ್ಲಿ ಅವಕಾಶ ಕೊಡ್ತೀರಾ ಅಂದರೆ ನಾನು KSRTC ಬಿಟ್ಟು ಬರ್ತೀನಿ ಅಂತ ಬೇಕಾದರೆ ಹೋಗಿ NWKRTC ಅಧಿಕಾರಿಗಳ ಹತ್ರ ನೀವು ಮಾತಾಡಿಕೊಂಡು ಇದು ಮಾಡಿ. ಯಾಕಂದರೆ ಈ ಸತಿ ಇರುವಂಥ ಅಭ್ಯರ್ಥಿಗಳು ತುಂಬ ಫ್ರೆಂಡ್ಲಿ ಆಗಿದ್ದಾರೆ ಮತ್ತು ಪ್ರತಿಯೊಂದು ಅಭ್ಯರ್ಥಿಗಳ ಸಮಸ್ಯೆಯನ್ನು ಅವರು ಆಲಿಸ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಏನು ಸಮಸ್ಯೆ ಆಗಿದೆ ಅಂತ. ಅದಕ್ಕೆ ತಾರ್ಕಿಕ ಅಂದರೆ ಕೊನೆಯ ಹಂತದವರೆಗೂ ಅದಕ್ಕೆ ಒಂದು ಪರಿಹಾರನ ಹುಡುಕ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಅಭ್ಯರ್ಥಿಗಳು ನೀವು ಹೆದರ್ಕೊಳಕ್ಕೆ ಹೋಗ್ಬಿಡಿ. ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಹೆಡ್ ಆಫೀಸ್ಗೆ ಹೋಗಿ ನೀವು ಡೈರೆಕ್ಟಾಗಿ ಅಧಿಕಾರಿಗಳನ್ನು ಭೇಟಿಯಾಗಿ.
ನಿಮಗೆ ಬೇಕಾದರೆ MD ಅವರೇ ನಿಮಗೆ ಮೀಟ್ ಆಗ್ತಾರೆ. ನಿಮ್ಮ ಸಮಸ್ಯೆಗಳು ಏನಾದರೂ ಅಷ್ಟೊಂದು ತುಂಬ ದೊಡ್ಡ ಸಮಸ್ಯೆಗಳಾಗಿದ್ದರೆ ನೀವು ಡೈರೆಕ್ಟಾಗಿ NWKRTC MD ಅಥವಾ KSRTC MD ಹತ್ರನೂ ಬಂದು ಹೋಗ್ಬೋದು. ಬಟ್ KSRTCನಲ್ಲಿ ಲತಾ ಮೇಡಮ್ ಅವರೇ ಸಾಕು, ಅವರೇ ಆಲ್ಮೋಸ್ಟ್ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ. ಸೊ ಆ ಥರ ಏನಾದರೂ ನೀವು NWKRTCನಲ್ಲಿ MD ಅವ್ರಿಗೂ ಭೇಟಿಯಾಗಿ ಭೇಟಿಯಾಗಿ ಈ ಥರ ವಿಷಯಗಳನ್ನ ತಿಳಿಸಿ. ನಾವು ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂತಂದರೆ, ಯಾವ ಅಭ್ಯರ್ಥಿಗೂ ಈ ಸತಿ ಅನ್ಯಾಯ ಆಗಬಾರ್ದು, ಒಂದು ಹುದ್ದೆನೂ ಕೂಡ ಬ್ಯಾಕ್ಲಾಗ್ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೊಡ್ರಿ. ಈ ಥರ ಸಿಚುವೇಶನಲ್ಲಿ ನೀವು ಏನಾದರೂ ತಗಲಾಕೊಂಡಾಗ ನೀವು ಹೋಗಿ ಆಫೀಸ್ಗಳಿಗೆ ಹೋಗಿ ಡೈರೆಕ್ಟಾಗಿ ನೀವು ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ನೀವು ಏನಾದರೂ ಒಂದು ಪರಿಹಾರನ ಕಂಡುಕೊಡ್ರಿ. ಸೊ ನೋಡೋಣ ಏನಾಗುತ್ತೆ ಅಂತ. ಈಗ ನಮ್ಮ ಮೋಹನಂದು ಈ ಥರ ಸಮಸ್ಯೆ ಇದೆ, ಹಾಸನದವರವರು ನಮ್ಮ ಸ್ನೇಹಿತರೆ. ಈಗ ಅವ್ರಿಗೆ ನಾನು ಗುರುವಾರ ಬರಕ್ಕೆ ಹೇಳಿದ್ದೀನಿ. ಸೊ ಕಂಪ್ಲೀಟಾಗಿ ಗುರುವಾರ ಇಲ್ಲಿ KSRTCದು ಕೌನ್ಸಿಲಿಂಗು ಮುಗಿಯುತ್ತೆ. ಮುಗಿದಾದ ನಂತರ ನಾವು ಲತಾ ಮೇಡಮ್ ಅವ್ರಿಗೆ ನಾವು ಭೇಟಿಯಾಗಿ, ಮೇಡಮ್ ಈ ಥರ ಸಮಸ್ಯೆ ಇದಕ್ಕೆ ಏನಾದರೂ ಒಂದು ಪರಿಹಾರ ಕೊಡಿ ಅಂತ ಕೇಳಿಕೊಂಡು ಆ ಪರಿಹಾರಕ್ಕೆ ಏನಾಯಿತು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ನೀವು ಯಾವ ಕಡೆ ಆದರೂ ಕೊನೆಯದಾಗಿ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಯಾವುದನ್ನ ಒಂದು ಕಡೆಗೆ ನೀವು ಆಯ್ಕೆನ ಮಾಡ್ಕೊಳ್ಳಿ ನಿಮ್ಮ ಹುದ್ದೆನ. ಬೇರೆ ಅಭ್ಯರ್ಥಿಗಳಿಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ. 5 ವರ್ಷ ಕಾದಿರುವಂಥ ಅಭ್ಯರ್ಥಿಗಳಿಗೆ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ಭಗವಂತ ಏನೋ ಗೊತ್ತಿಲ್ಲ, ನೀವು ಯಾವ ಪುಣ್ಯ ಮಾಡಿದಿರೋ ಗೊತ್ತಿಲ್ಲ, ನಿಮ್ಗೆ ಎರಡೆರಡು ಕಡೆ ಅವಕಾಶ ಕೊಟ್ಟಿದ್ದಾನೆ. ಕೆಲವೊಬ್ರಿಗಂತೂ ಭಗವಂತ 3 ಕಡೆಗೆ ಅವಕಾಶ ಕೊಟ್ಟಿದ್ದಾನೆ. ಯಾವ ಥರ ಅಂತ ಹೇಳ್ತೀನಿ ಕೇಳಿ. ಒಬ್ರದ್ದು KSRTCನೂ ಆಗಿದೆ, NWKRTCನೂ ಆಗಿದೆ, ಮತ್ತು ಹೈಕೋರ್ಟ್ ಜಾಬು ಕೂಡ ಆಗಿದೆ. ಬಟ್ ಅಲ್ಲಿ ಇನ್ನೂ ಕೌನ್ಸಿಲಿಂಗ್ ಕರೀತಾ ಇಲ್ಲ. ಸೊ ಒಬ್ಬೊಬ್ಬರಿಗೆ ದೇವರು ಮೂರು ಮೂರು ಕಡೆ ಅವಕಾಶ ಕೊಟ್ಟಿದ್ದಾನೆ, ಒಬ್ಬರಿಗೆ ಒಂದು ಕಡೆನೂ ಕೂಡ ಅವಕಾಶ ಕೊಟ್ಟಿಲ್ಲ. ದಯವಿಟ್ಟು ನಮ್ಮ ಪ್ರಯತ್ನನೂ ಕೂಡ ಅದೇ ಇದೆ. ಯಾರಿಗೆ ಆಗಿಲ್ಲ, ಯಾರು ಕೊನೆಯ ಹಂತದಲ್ಲಿ ನಿಂತ್ಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ಅಭ್ಯರ್ಥಿಗಳು ಸುಮಾರು ಜನ ಇದ್ದಾರೆ, ನಂದು ಕೊನೆಯ ಹಂತದಲ್ಲಿ ಆಗಿಲ್ಲ ಅಂತ. ಆಮೇಲೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಬಂದು ಫೈನಲ್ ಆಯ್ಕೆ ಪಟ್ಟಿಯಲ್ಲಿ ಕಟ್ಟಾಗಿರುವಂಥ ಅಭ್ಯರ್ಥಿಗಳ ಕಣ್ಣೀರಂತೂ ಕೇಳೋಕ್ಕಾಗ್ತಿಲ್ಲ. ಯಾಕಂದರೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಅವ್ರ ಹೆಸರು ಬಂದಾಗ ಅವರು ಊರಲ್ಲಿ ನೆಂಟರಿಗೆ ಎಲ್ಲರಿಗೂ ಕೂಡ ಹೇಳ್ಕೊಂಡಿದ್ರು, ಇಲ್ಲ ನಂದು KSRTCನಲ್ಲಿ ಜಾಬ್ ಆಗಿದೆ ಅಂತ. ಬಟ್ ಅದೇ ಫೈನಲ್ ಕಟ್ ಆಫ್ ಲಿಸ್ಟ್ ಬಿಟ್ಟಾಗ ಅವ್ರದ್ದು ಡೇಟ್ ಆಫ್ ಬರ್ತಲ್ಲಿ ಎಗುರ್ಕೊಂಡಿದ್ದು. ಅಂಥ ಅಭ್ಯರ್ಥಿಗಳು ಸುಮಾರು ಜನ ಇದ್ದಾರೆ. ಅವ್ರು ಯೂನಿಫಾರ್ಮ್ ಎಲ್ಲ ಹೊಲಿಸಿದ್ರು. ಅವ್ರ ಪರಿಸ್ಥಿತಿ ಹೆಂಗಾಗಿರ್ಬೇಡ ನೀವೇ ಯೋಚನೆ ಮಾಡಿ. ಆ ಜಾಗದಲ್ಲಿ ನೀವೇ ಯಾರಾದರೂ ಇದ್ದಿದ್ರೆ ಹೆಂಗಾಗಿರ್ಬಾರ್ದು ಹೇಳಿ. ಎಲ್ಲ ನೆಂಟರು ಊರಲ್ಲಿ ಎಲ್ಲ ಕಡೆ ಅವರು ನಮ್ಮ ಕೆಲಸ ಆಗಿದೆ ಅಂತ ಹೇಳ್ಕೊಂಡು ತಿರುಗಾಡಿದಾಗ ಫೈನಲ್ ಕಟ್ ಆಫ್ ಲಿಸ್ಟಲ್ಲಿ ಅವ್ರ ಹೆಸರಿಲ್ಲ ಅಂದರೆ ಎಷ್ಟು ನೋವಾಗುತ್ತೆ. ಆ ಥರ ಅಭ್ಯರ್ಥಿಗಳು ಸುಮಾರು ಜನ ಇದ್ದಾರೆ. ಅವ್ರಿಗೆ ಯಾರಿಗೂ ಕೂಡ ಅನ್ಯಾಯ ಆಗಕ್ಕೆ ನಾವು ಬಿಡಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಈಗ ಫೈನಲ್ ಆಗಿ ಸೋಮವಾರದವರೆಗೂ ಕೂಡ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ, ನೀವು ಯಾರ್ಯಾರು ಎರಡೆರಡು ಕಡೆ ಸೆಲೆಕ್ಟ್ ಆಗಿದ್ದಾರಾ, ದಯವಿಟ್ಟು ಕೊನೆಯದಾಗಿ ನಾನು ನಿಮಗೆ ನೋಡಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ಕೊನೆಯದಾಗಿ ನೀವು ಯಾವುದನ್ನ ಒಂದು ಕಡೆ ಅವಕಾಶ ಮಾಡಿಕೊಂಡು ಇನ್ನೊಂದು ಕಡೆಯನ್ನ ಹುದ್ದೆನ ಬೇರೆ ಅಭ್ಯರ್ಥಿಗಳಿಗೆ ಅವಕಾಶನ ಮಾಡಿಕೊಡಿ ಸ್ನೇಹಿತರೆ. ದಯವಿಟ್ಟು ನಾನು ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ. ಇದೇ ನನ್ನ ಕೊನೆಯ ಕಳಕಳಿಯ ಮನವಿ. ಧನ್ಯವಾದಗಳು.